ತಾಂತ್ರಿಕವಾಗಿ ಈ ಮೂರು ಕ್ಷೇತ್ರಗಳು ಯಾವುದು? ವಿದೇಶಾಂಗ ನೀತಿ, ರಕ್ಷಣೆ ಮತ್ತು ದೂರ ಸಂಪರ್ಕ. ಈ ಮೂರು ಕ್ಷೇತ್ರಗಳನ್ನು ಭಾರತದ ಒಕ್ಕೂಟ ನಿರ್ವಹಣೆ ಮಾಡತಕ್ಕದ್ದು. ಬಾಕಿ ವಿಷಯಗಳಲ್ಲಿ ಕಾಶ್ಮೀರರಿಗೆ ತಮ್ಮದೇ ಆದಂಥ ಒಂದು ಸ್ವಾಯತ್ತತೆ ಇರಬೇಕು, ಅಲ್ಲಿ ಅವರೇ ಆಡಳಿತ ನಡೆಸ್ತಕ್ಕಂಥ ಒಂದು ವ್ಯವಸ್ಥೆ ಇರಬೇಕು. ಅಲ್ಲಿ ಬೇರೆ ಯಾರು ಬಂದು ಆಸ್ತಿ ಖರೀದಿ ಮಾಡೋದಾಗಲಿ ಅಥವಾ ಯಾವುದೇ ಚಟುವಟಿಕೆಗಳನ್ನು ಅಲ್ಲಿಯ ಸರ್ಕಾರದ ಅನುಮತಿ ಇಲ್ಲದೆ ನಡೆಯತಕ್ಕದ್ದಲ್ಲ. ಆಮೇಲೆ ಭಾರತದ ಭೂಭಾಗದಲ್ಲಿರ್ತಕ್ಕಂಥ ನಿಯಮಗಳು, ಕಾಯ್ದೆ ಅಂತ ನಾವೇನು ಹೇಳ್ತೀವಿ, IPC ಇಂದ ಹಿಡಿದು ಬೇರೆ ಬೇರೆ ಎಲ್ಲವೂ ಅದು ನಮಗೆ ಅನ್ವಯ ಆಗೋದಿಲ್ಲ ಅನ್ನೋ ಅರ್ಥದಲ್ಲಿ ಒಂದು ಒಪ್ಪಂದ ರೆಡಿ ಆಯಿತು. ಭಾರತಕ್ಕೆ ಆ ಹಂತದ ಒಂದು ಒಪ್ಪಂದದ ತುರ್ತು ಸಹ ಇತ್ತು. ಆವಾಗ ಮಾತ್ರ ಅದು ಕಾಶ್ಮೀರದ ವಿಷಯದಲ್ಲಿ ಹಸ್ತಕ್ಷೇಪ ಮಾಡೋಕ್ಕೆ ಬರ್ತಿತ್ತು. ಇದು 1948ರ ಪ್ರಾರಂಭದಲ್ಲಿ ನಡೆದಿರ್ತಕ್ಕಂತಹ ಬೆಳವಣಿಗೆಗಳು. ಅಷ್ಟೊತ್ತಿಗೆ ನಾವು ಇವತ್ತೇನಿಲ್ಲಿ ಹಸಿರು ಮಾರ್ಕಲ್ಲಿ ತೋರಿಸಿದ್ವಿ, ಆ ಒಂದು ಪ್ರದೇಶವನ್ನ ಪಾಕಿಸ್ತಾನ ಆಲ್ರೆಡಿ ವಶಪಡಿಸಿಕೊಂಡಿತ್ತು. ಈ ಒಪ್ಪಂದ ಆದ ತಕ್ಷಣ ಭಾರತೀಯ ಸೈನಿಕರು ಏನ್ ಮಾಡಿದ್ರು, ಜಮ್ಮು ಕಾಶ್ಮೀರಕ್ಕೆ ಹೋಗಿ ಅಲ್ಲಿರ್ತಕ್ಕಂಥ ಈ ಪಶ್ತೂನ್ ಬುಡಕಟ್ಟಿನವರು ಮತ್ತು ಹಿನ್ನೆಲೆಯಲ್ಲಿ ಅವರಿಗೆ ಬೆಂಬಲ ಕೊಡ್ತಕ್ಕಂಥ ಪಾಕಿಸ್ತಾನಿಗಳನ್ನ ಅಲ್ಲಲ್ಲೇ ನಿಲ್ಲಿಸಿ, ಅಲ್ಲೇ ತಡೆಗಟ್ಟಿ, ಎಷ್ಟು ಸಾಧ್ಯವೋ ಅವ್ರನ್ನ ಹಿಮ್ಮೆಟ್ಟಿಸಿ ಇವತ್ತು ನಾವು ಕಾಶ್ಮೀರ ಅಂತ ಏನು ಅನ್ಕೋತೀವಿ ಆ ಪ್ರದೇಶವನ್ನ ಉಳಿಸಿಕೊಟ್ರು. ಇದು ಪಾಕ್ ಆಕ್ರಮಿತ ಕಾಶ್ಮೀರದ ಒಂದು ಸಂಕ್ಷಿಪ್ತ ಚಿತ್ರಣ. ಇದೆಲ್ಲ ಆಗಿ 75 ವರ್ಷ ಆಯಿತು. ಈ 75 ವರ್ಷದಲ್ಲಿ ಪಾಕಿಸ್ತಾನದ ಪರಿಸ್ಥಿತಿ ತೀರಾ ಹದಗೆಟ್ಟಿದೆ. ಎರಡು ದೇಶಗಳು ಒಟ್ಟಿಗೆ ಸ್ವಾತಂತ್ರ್ಯವನ್ನು ತೆಗೆದುಕೊಂಡರೂ ಸಹ ಭಾರತ ಸಾಧಿಸಿರ್ತಕ್ಕಂಥ ಪ್ರಗತಿಯ ಮುಂದೆ ಪಾಕಿಸ್ತಾನ ಮಾಡಿರ್ತಕ್ಕಂತಹ ಸಾಧನೆ ಏನೇನೂ ಅಲ್ಲ. ಅವರಿಗೆ ಇವತ್ತಿಗೂ ಮೂಲ ಸೌಲಭ್ಯಗಳಿಗೆ ಸಂಬಂಧಪಟ್ಟಂಗೆ ಸಮಸ್ಯೆಗಳಿವೆ. ಸರಿಯಾಗಿ ಆಹಾರನೂ ಸಿಗ್ತಾ ಇಲ್ಲ, ಶಿಕ್ಷಣದ ವ್ಯವಸ್ಥೆ ಅಧೋಗತಿಯಲ್ಲಿದೆ, ಉದ್ಯೋಗ, ಕೈಗಾರಿಕೆ ಎಲ್ಲದೂ ದುಸ್ಥಿತಿಯಲ್ಲಿರ್ತಕ್ಕಂಥ ಪ್ರದೇಶ. ಯಾಕಂದರೆ ಅವರು ಭಯೋತ್ಪಾದನೆಗೆ ಹೆಚ್ಚು ಒತ್ತು ಕೊಟ್ಟರು, ಧಾರ್ಮಿಕ ಅಸಹಿಷ್ಣುತೆಯನ್ನು ಪೋಷಿಸಿದರು, ಭಾರತವನ್ನು ತನ್ನ ಶತ್ರು ಎಂಬಂತೆ ನೋಡ್ಕೊಂಡು ಬಂದರು. ಆ ಭಾವನೆಯನ್ನು ಅವರು ಪ್ರಚೋದನೆ ಮಾಡ್ತಾ ಬೆಳೆಸ್ತಾ ಬಂದರು. ಇರಲಿ, ಅದು ಬೇರೆ ಪಾರ್ಟು. ಆದರೆ ಈ ಮಧ್ಯೆ ಏನೇನೆಲ್ಲ ಡೆವಲಪ್ಮೆಂಟ್ ಆಯ್ತಂದರೆ, ತನಗೊಬ್ಬ ದೊಡ್ಡ ದೇಶದ ಬೆಂಬಲ ಇರಲಿ ಅನ್ನೋ ಕಾರಣಕ್ಕೆ ತಾನು ವಶಪಡಿಸಿಕೊಂಡಿರ್ತಕ್ಕಂಥ ಒಂದು ಭಾಗವನ್ನು ಅಕ್ಸೈ ಚಿನ್ ಅಂತ ಏನು ಕರಿತೀವಿ, ಆ ಪ್ರದೇಶವನ್ನು ಪಾಕಿಸ್ತಾನ ಚೀನಾಕ್ಕೆ ಬಿಟ್ಕೊಟ್ಬಿಡ್ತು. ಆದರೆ ಆ ಥರ ಬಿಟ್ಕೊಟ್ಟ ಮೇಲೆ ಆ ಪ್ರದೇಶದಲ್ಲಿ ಚೀನಾ ಪೂರ್ತಿಯಾಗಿ ಹತೋಟಿಯನ್ನು ಹೊಂದಿದೆ. ಬಹುಶಃ ಸದ್ಯದ ಪರಿಸ್ಥಿತಿಯಲ್ಲಂತೂ ಅದು ಭಾರತದ ಸ್ವಾಧೀನಕ್ಕೆ ಬರ್ತಕ್ಕಂಥ ಸಾಧ್ಯತೆಯೇ ಇಲ್ಲ. ಆದರೆ ಈ ಮಧ್ಯೆ ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರದಲ್ಲಿ ಏನಾಯಿತು, ಅದನ್ನು ಅವರು ಆಜಾದ್ ಕಾಶ್ಮೀರ ಅಂತ ಕರೀತಾರೆ. ಅಲ್ಲಿ ಬಹಳ ಅಂದರೆ ಬಹಳ ಪರಿಸ್ಥಿತಿ ಶೋಚನೀಯವಾಯಿತು. ಆ ಜನರು ಪೂರ್ತಿ ಪಾಕಿಸ್ತಾನಿಯರಲ್ಲ, ಭಾರತದವರಂತೂ ಅಲ್ವೇ ಅಲ್ಲ. ಅದು ಒಂದು ಮಲತಾಯಿ ಧೋರಣೆಯನ್ನು ಆ ಪ್ರದೇಶದ ಮೇಲೆ ಪಾಕಿಸ್ತಾನ ಸರ್ಕಾರ ತೋರಿಸ್ತಾ ಬಂದಿರೋದ್ರಿಂದ ಅಲ್ಲಿ ಬೇರೆಲ್ಲ ಪಾಕಿಸ್ತಾನದ ಇತರ ಪ್ರದೇಶಗಳಿಗಿಂತ ಅತಿ ಕಡಿಮೆ ಅಭಿವೃದ್ಧಿ ಹೊಂದಿರತಕ್ಕಂಥ ಪ್ರದೇಶ ಈ ಪಾಕ್ ಆಕ್ರಮಿತ ಕಾಶ್ಮೀರ. ಈ 75 ವರ್ಷಗಳ ಸತತ ದಬ್ಬಾಳಿಕೆಯನ್ನು ಜನ ಈಗ ಬಹಿರಂಗವಾಗಿ ವಿರೋಧ ಮಾಡೋಕ್ಕೆ ಶುರು ಮಾಡಿದ್ದಾರೆ. ಏಕೆಂದರೆ ಪಾಕ್ ಆಕ್ರಮಿತ ಕಾಶ್ಮೀರವನ್ನು ಪಾಕಿಸ್ತಾನ ಸರ್ಕಾರ ಭಯೋತ್ಪಾದನಾ ನೆಲೆಗಳನ್ನು ನಿರ್ಮಾಣ ಮಾಡೋಕ್ಕೆ, ಭಯೋತ್ಪಾದಕರಿಗೆ ತರಬೇತಿ ಕೊಡೋದಕ್ಕೆ ಮತ್ತು ಅಲ್ಲಿರ್ತಕ್ಕಂಥ ಸಂಪನ್ಮೂಲಗಳನ್ನು ಪಾಕಿಸ್ತಾನದ ಇತರ ಪ್ರದೇಶಗಳಿಗೆ ಸರಬರಾಜು ಮಾಡಲು ಬಳಸಿಕೊಂಡಿದ್ದೇ ವಿನಃ ಅಲ್ಲಿರ್ತಕ್ಕಂಥ ಜನರಿಗೆ ಯಾವುದೇ ರೀತಿಯ ಅಭಿವೃದ್ಧಿ ಚಟುವಟಿಕೆಗಳನ್ನು ಅದು ಕಲ್ಪಿಸಿಕೊಡಲಿಲ್ಲ. ಅಲ್ಲಿರ್ತಕ್ಕಂಥ ಜನರನ್ನು ದ್ವಿತೀಯ ದರ್ಜೆ ನಾಗರಿಕರಂತೆ ನೋಡ್ಕೊಳ್ತಾ ಬಂತು. ಯಾಕಂದರೆ ಅವ್ರದ್ದು ಪೂರ್ಣ ಪ್ರಮಾಣದ ನಿಯತ್ತು ಪಾಕಿಸ್ತಾನದ ಕಡೆಗೆ ಇಲ್ಲ ಅನ್ನೋದು ಅವ್ರ ಮನಸ್ಸಿನಲ್ಲಿರ್ತಕ್ಕಂಥ ಒಂದು ಭಾವನೆ. ಇದೆಲ್ಲದರಿಂದ ರೋಸಿ ಹೋಗಿ ಸತತ 75 ವರ್ಷಗಳ ದಬ್ಬಾಳಿಕೆಯನ್ನು ಎದುರಿಸಿದ ನಂತರ ಈಗ ಪಾಕ್ ಆಕ್ರಮಿತ ಕಾಶ್ಮೀರದ ಜನ ಗಲಾಟೆ ಮಾಡ್ತಾ ಇದ್ದಾರೆ, ದಂಗೆ ಎದ್ದಿದ್ದಾರೆ. ನಮ್ಮನ್ನು ಭಾರತಕ್ಕೆ ಸೇರಿಸ್ಬಿಡಿ, ಇಲ್ಲ ನಾವೇ ಭಾರತಕ್ಕೆ ಹೋಗ್ಬಿಡ್ತೀವಿ, ಈ ಥರ ಶುರುವಾಗಿರ್ತಕ್ಕಂಥ ಒಂದು ಅಭಿಯಾನ ಈಗ ನೇರವಾಗಿ ಭಾರತಕ್ಕೆ ವಿನಂತಿ ಮಾಡಿಕೊಳ್ತಕ್ಕಂಥ ಹಂತ ಬಂದ್ಬಿಟ್ಟಿದೆ. ನೀವು ಯಾವ ರೀತಿ ಬಾಂಗ್ಲಾದೇಶವನ್ನು ವಿಮೋಚನೆ ಮಾಡಿದ್ರಿ, ಅದೇ ರೀತಿ ಪಾಕ್ ಆಕ್ರಮಿತ ಕಾಶ್ಮೀರವನ್ನು ಸಹ ಪಾಕಿಸ್ತಾನದಿಂದ ವಿಮೋಚನೆ ಮಾಡಿಸಿ ನಮ್ಮನ್ನು ನೀವು ಈಗಿರ್ತಕ್ಕಂಥ ಕಾಶ್ಮೀರದ ಜೊತೆ ಸೇರಿಸಿ ನಮ್ಮನ್ನು ಭಾರತೀಯರ ನಾಗರಿಕರನ್ನಾಗಿ ಮಾಡಿಬಿಡಿ ಅನ್ನೋ ಒಂದು ಮನವಿಯನ್ನು ಪಾಕ್ ಆಕ್ರಮಿತ ಕಾಶ್ಮೀರದ ವಿವಿಧ ಸಂಘಟನೆಗಳ ನಾಯಕರು ನಮ್ಮ ಭಾರತೀಯ ನಾಯಕರಿಗೆ ಹೇಳ್ತಾ ಇದ್ದಾರೆ. ಇದೇ ಮಾತನ್ನು ಪ್ರಧಾನಮಂತ್ರಿ ಮೋದಿ, ರಕ್ಷಣಾ ಸಚಿವ ರಾಜನಾಥ್ ಸಿಂಗ್, ವಿದೇಶಾಂಗ ಸಚಿವ ಜೈಶಂಕರ್ ಇವರೆಲ್ಲ ಚುನಾವಣೆ ಸಂದರ್ಭದಲ್ಲಿ ಬೇರೆ ಬೇರೆ ಸಂದರ್ಭಗಳಲ್ಲಿ ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಆದರೆ ಇಲ್ಲಿ ಮೋದಿ ಸರ್ಕಾರದ ಒಂದು ನೀತಿ ಸ್ಪಷ್ಟವಾಗಿದೆ. ಅದನ್ನು ರಾಜನಾಥ್ ಸಿಂಗ್ ಅವರು ಒಂದು ಖಾಸಗಿ ಸುದ್ದಿವಾಹಿನಿಯಲ್ಲಿ ನೀಡಿರ್ತಕ್ಕಂತಹ ಸಂದರ್ಶನದಲ್ಲಿ ಸಹ ಸ್ಪಷ್ಟವಾಗಿ ಹೇಳಿದರು, ನಾವು ಬಲ ಪ್ರಯೋಗದಿಂದ ಪಾಕ್ ಆಕ್ರಮಿತ ಕಾಶ್ಮೀರವನ್ನು ವಶಪಡಿಸಿಕೊಳ್ಳೋದಿಲ್ಲ, ಒಂದು, ಅಂತಹ ಅನಿವಾರ್ಯತೆಯೂ ಇಲ್ಲ. ಎರಡನೇದು, ಅದು ಬೇರೆ ಭಾಗ ಅಲ್ಲ, ಅದು ನಮ್ಮದೇನೆ, ಸದ್ಯಕ್ಕೆ ಅವ್ರ ಹತೋಟಿಯಲ್ಲಿದೆ. ಹೀಗಾಗಿ ನಾವು ಅಲ್ಲಿರ್ತಕ್ಕಂಥ ಜನನೇ ಈಗ ಈ ಕಡೆ ಬರಬೇಕು ಅಂತ ಇಚ್ಛೆ ಪಟ್ಟಿರುವಾಗ, ಅದನ್ನು ಬಹಿರಂಗವಾಗಿ ಹೇಳಿಕೊಂಡು ಅಲ್ಲಿ ದಂಗೆ ಎದ್ದಿರುವಾಗ, ಭಾರತ ತನ್ನ ಯಾವುದೇ ರಕ್ಷಣಾ ವ್ಯವಸ್ಥೆ ಪಡೆಗಳನ್ನು ಬಳಸ್ತೇನೆ ಆ ಪ್ರದೇಶವನ್ನು ವಶಪಡಿಸ್ಕೋಬಹುದು ಅಂತ ರಾಜನಾಥ್ ಸಿಂಗ್ ಹೇಳ್ತಾ ಇದ್ದಾರೆ. ಆದರೆ ಮೇಲ್ನೋಟಕ್ಕೆ ಅದು ಅಷ್ಟೊಂದು ಸ್ಪಷ್ಟ ಏನಿಲ್ಲ, ಸುಲಭನೂ ಅಲ್ಲ. ತನ್ನ ಅಷ್ಟೊಂದು ದೊಡ್ಡ ಭೂಭಾಗವನ್ನು ಪಾಕಿಸ್ತಾನ ಅಷ್ಟು ಸುಲಭವಾಗಿ ಬಿಟ್ಕೊಡೋದೂ ಇಲ್ಲ. ಆದರೆ ಪಾಕಿಸ್ತಾನದ ಒಳಗಿನ ಪ್ರದೇಶದಲ್ಲಿ ಭಾರತದ ಪರವಾಗಿ ಏನು ಕಂಡು ಬರ್ತಾ ಇದೆ ಈ ಒಂದು ಅಲೆ, ಇದು ಇವತ್ತಿನ ಬೆಳವಣಿಗೆಗಳ ಮುಖ್ಯ ವಿಷಯ. ಈಗ ನಿಮಗೆ ಕೆಲವೊಂದು ಆಸಕ್ತಿದಾಯಕ ವಿಷಯಗಳನ್ನು ಹೇಳ್ತೀನಿ. ಈ ಪಾಕಿಸ್ತಾನದಲ್ಲಿ ಈ ಪಾಕ್ ಆಕ್ರಮಿತ ಕಾಶ್ಮೀರಕ್ಕೆ ಪಾಕಿಸ್ತಾನದ ಅಧ್ಯಕ್ಷನೇ ಮುಖ್ಯಸ್ಥ. ಅಲ್ಲಿರ್ತಕ್ಕಂಥ ಆಡಳಿತಾತ್ಮಕ ವ್ಯವಸ್ಥೆ ಇಡೀ ಪಾಕಿಸ್ತಾನದ ಇತರ ವ್ಯವಸ್ಥೆಗಿಂತ ಸ್ವಲ್ಪ ಭಿನ್ನ ಇದೆ. ಮತ್ತು ಪಾಕಿಸ್ತಾನದ ಪ್ರಧಾನಮಂತ್ರಿ ಈ ಪಾಕ್ ಆಕ್ರಮಿತ ಕಾಶ್ಮೀರದ ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರ್, ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ, ಅಂದರೆ CEO. So ಈ ಪಾಕಿಸ್ತಾನದ್ದು ಒಟ್ಟು ಅಂದರೆ ಪಾಕ್ ಆಕ್ರಮಿತ ಕಾಶ್ಮೀರ 13,300 ಚದರ ಕಿಲೋಮೀಟರ್ಗಳಷ್ಟು ಇದೆ. ಅಂದರೆ ಈಗ ಏನು ಭಾರತದ ವಶದಲ್ಲಿರ್ತಕ್ಕಂಥ ಜಮ್ಮು ಮತ್ತು ಕಾಶ್ಮೀರ ರಾಜ್ಯ ಇದೆ, ಇದರ 3 ಪಟ್ಟು ಇದೆ. ಅದು ಪೂರ್ತಿಯಾಗಿ ಹಿಮಾಲಯ ಬೆಟ್ಟಗಳಿಂದ ಆವೃತವಾಗಿರ್ತಕ್ಕಂತಹ ಆಳವಾದ ಕಣಿವೆಗಳು ಮತ್ತು ಈ ಹಿಮಾಲಯದಲ್ಲಿ ಹುಟ್ಟಿ ಪಶ್ಚಿಮಾಭಿಮುಖವಾಗಿ ಹರಿತಕ್ಕಂಥ ನದಿಗಳಿಂದ ತುಂಬಿರ್ತಕ್ಕಂಥ ಪ್ರದೇಶ ಇದು. ಜನಸಂಖ್ಯೆ ಹೀಗಾಗಿ ಬಹಳ ಕಡಿಮೆ ಇದೆ. ತುಂಬ ದೊಡ್ಡ ಭೂಭಾಗ ಆಗಿದ್ರೂ ಸಹ ಒಂದು ಅಂದಾಜು 52ರಿಂದ 53 ಲಕ್ಷ ಜನಸಂಖ್ಯೆ ಇರಬಹುದು. ಈಗ ಆ ಜನ ಇಲ್ಲಿಗೆ ಬರೋಕ್ಕೆ ಇಷ್ಟಪಡ್ತಾ ಇದ್ದಾರೆ. ಈ ಆಜಾದ್ ಕಾಶ್ಮೀರದ ರಾಜಧಾನಿ ಮುಜಾಫರ್ಬಾದ್. ಇದು ಒಂಥರ ನಮ್ಮಲ್ಲಿ ಹೆಂಗೆ ಒಂದು ರಾಜ್ಯ ಇರುತ್ತೆ ಆ ಥರದ ಒಂದು ರಾಜ್ಯ. 10 ಜಿಲ್ಲೆಗಳಿವೆ, 33 ತಾಲೂಕುಗಳಿವೆ. ಇದು ಒಂದು ಆಡಳಿತಾತ್ಮಕ ಒಂದು ರಚನೆ. ಇಲ್ಲಿ ಮುಖ್ಯವಾಗಿ ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ ಇರ್ತಕ್ಕಂತಹ ಮುಖ್ಯ ಉದ್ಯೋಗ ಅಂದರೆ ಕೃಷಿ. ಅಂದರೆ ಅರಣ್ಯ ಉತ್ಪನ್ನಗಳು, ನೈಸರ್ಗಿಕವಾಗಿ ಬರ್ತಕ್ಕಂಥ ಉತ್ಪನ್ನಗಳನ್ನು ಮುಖ್ಯವಾಗಿ ಈ ಪ್ರದೇಶ ಹೊಂದಿದೆ. ಅಂದರೆ ಪಾಕಿಸ್ತಾನ ಇಲ್ಲಿ ಯಾವುದೇ ರೀತಿಯ ಕೈಗಾರಿಕೆಗಳನ್ನು ಬೆಳೆಸಿಲ್ಲ, ಅಥವಾ ಇಲ್ಲಿರ್ತಕ್ಕಂಥ ಜನರಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣ ಆಗಿರ್ಬೋದು, ಆರೋಗ್ಯವನ್ನಾಗಲಿ, ಅಥವಾ ಅವರಿಗೆ ಒಂದು ಉದ್ಯೋಗದ ಅವಕಾಶಗಳನ್ನಾಗಲಿ ಪಾಕಿಸ್ತಾನ ಸರ್ಕಾರ ಕೊಟ್ಟಿಲ್ಲ. ಸೊ ಇದು ಪಾಕ್ ಆಕ್ರಮಿತ ಕಾಶ್ಮೀರದ ಒಂದು ಸೂಕ್ಷ್ಮ ಪರಿಸ್ಥಿತಿ. ಸೊ ಈ ಹಿನ್ನೆಲೆಯಲ್ಲಿ ನಮ್ಮಲ್ಲಿ ಇದನ್ನು ತಮ್ಮ ವಶಕ್ಕೆ ತೆಗೆದುಕೊಂಡ್ರೆ ನಾವು ಇದಕ್ಕೆ ಒಳ್ಳೆಯ ಆಡಳಿತ ಕೊಟ್ಟು ಇದನ್ನು ಭಾರತದ ಒಂದು ಭಾಗವಾಗಿ ಅಭಿವೃದ್ಧಿಪಡಿಸುವುದು ಅಂತ ಈಗಿರ್ತಕ್ಕಂಥ BJP ಸರ್ಕಾರದ ಒಂದು ಅಜೆಂಡಾ ಇದೆ. ಆ ಅಜೆಂಡಾದ ಒಂದು ಹಿನ್ನೆಲೆ ಹೇಳ್ತೀನಿ ನಿಮಗೆ. ಜಮ್ಮು ಮತ್ತು ಕಾಶ್ಮೀರ ಮರು ಸಂಘಟನೆ ತಿದ್ದುಪಡಿ ಮಸೂದೆ 2023, ನಾನು ಇನ್ನೊಮ್ಮೆ ರಿಪೀಟ್ ಮಾಡ್ತೀನಿ. ಜಮ್ಮು ಮತ್ತು ಕಾಶ್ಮೀರ ಮರು ಸಂಘಟನೆ ತಿದ್ದುಪಡಿ ಮಸೂದೆ 2023. ಇದನ್ನು ಇವರು ಏನು ಪ್ರಸ್ತಾಪ ಮಾಡಿದರು, ಪ್ರಸ್ತಾಪ ಮಾಡಿದಾಗೆ ಸಾಕಷ್ಟು ವಿರೋಧಗಳು ಕಾಶ್ಮೀರದವರಿಂದನೇ ವ್ಯಕ್ತ ಆಯಿತು. ಅಂದರೆ ಫಾರೂಕ್ ಅಬ್ದುಲ್ಲಾ ಆಗಿರ್ಬೋದು, ಮೆಹಬೂಬಾ ಮುಫ್ತಿ ಅವರು, ಇವರೆಲ್ಲ ವಿರೋಧ ಮಾಡಿದರು. ಅದಕ್ಕೆ ಬೇರೆ ಬೇರೆ ಕಾರಣಗಳಿವೆ. ಒಟ್ಟಿನಲ್ಲಿ ಅವರಿಗೆ ತಮ್ಮ ಸ್ವಾಯತ್ತತೆ, ತಮ್ಮ ಹತೋಟಿ ಬಿಟ್ಟು ಹೋಗುತ್ತೆ ಅನ್ನೋ ಒಂದು ಭಯ ಇರ್ಬೋದು. ಬಟ್ ಈ ಒಂದು ತಿದ್ದುಪಡಿ ಮಸೂದೆಯ ಮಹತ್ವ ಏನಂದರೆ, 24 ಕ್ಷೇತ್ರಗಳನ್ನು, ಅಂದರೆ 24 ಸಂಸತ್ ಕ್ಷೇತ್ರಗಳನ್ನು ಈ ಮಸೂದೆ ಪಾಕ್ ಆಕ್ರಮಿತ ಕಾಶ್ಮೀರಕ್ಕಾಗಿ ಮೀಸಲಿಟ್ಟಿದೆ. ಅಂದರೆ ಮುಂದೆ ಎಂದಾದರೂ ಆ ಒಂದು ಪ್ರದೇಶ ಭಾರತಕ್ಕೆ ಸೇರ್ಪಡೆ ಆದಾಗ ಆ ಪ್ರದೇಶದಲ್ಲಿ ಒಟ್ಟು 24 ಸಂಸತ್ ಕ್ಷೇತ್ರಗಳು ಆ ಪ್ರದೇಶಕ್ಕೆ ಮೀಸಲಾಗ್ತವೆ. ಬಹುಶಃ ಇದು ಏನೋ ತುಂಬ ದೊಡ್ಡ ಫಿಗರ್ ಅನಿಸ್ಬೋದು, ಇದು ಒಟ್ಟು ಕಾಶ್ಮೀರಕ್ಕೇನೋ ಆಗಿರ್ಬೋದು ಅಂತ ಒಂದು ಅಂದಾಜಿದೆ. ಈ ಕುರಿತು ಪೂರ್ತಿ ಸ್ಪಷ್ಟತೆ ಇಲ್ಲ. ಇದರ ಉದ್ದೇಶ ಇಷ್ಟೇ, ಈ ಪ್ರದೇಶವನ್ನು ತನ್ನ ವಶಕ್ಕೆ ತೆಗೆದುಕೊಂಡ ಮೇಲೆ ಏನೇನೆಲ್ಲ ಅಲ್ಲಿ ಅಭಿವೃದ್ಧಿ ಕೆಲಸಗಳನ್ನು ಮಾಡ್ಬೋದು, ಅಲ್ಲಿ ಒಂದು ಆಡಳಿತಾತ್ಮಕ ಕೆಲಸಗಳನ್ನು ನಿರ್ವಹಣೆ ಮಾಡ್ಬೋದು ಅನ್ನೋದ್ರ ಬಗ್ಗೆ ಈಗಿರ್ತಕ್ಕಂಥ BJP ಸರ್ಕಾರ ಒಂದು ಪ್ಲ್ಯಾನನ್ನು, ಯೋಜನೆಯನ್ನು ರೂಪಿಸಿಕೊಂಡು ಬರ್ತಾ ಇದೆ. ಅದು ಯಾವ ಹಂತದಲ್ಲಿ ಬೇಕಾದರೂ ಭಾರತದ ವಶಕ್ಕೆ ಬಂದುಬಿಡ್ಬೋದು. ಬಹುಶಃ ಅಂತಾರಾಷ್ಟ್ರೀಯ ಸಂಘರ್ಷ ಆದರೂ ಆಶ್ಚರ್ಯ ಇಲ್ಲ, ಅಥವಾ ಇದು ಚುನಾವಣೆ ಗಿಮಿಕ್ ಆಗಿದೆಯಾ ಅಂತ ಅನುಮಾನ ಬಂದರೂ ಸಹ 2014ರ ಸಂದರ್ಭದಲ್ಲಿ ಈ ಥರದ ಒಂದು ಪ್ರಸ್ತಾಪವನ್ನು BJP ಸರ್ಕಾರ ಇಟ್ಟಿತ್ತು. ಹೀಗಾಗಿ ಪಾಕ್ ಆಕ್ರಮಿತ ಕಾಶ್ಮೀರ ಭಾರತಕ್ಕೆ ಯಾವಾಗ ಸೇರ್ಪಡೆ ಆಗುತ್ತೆ ಅನ್ನೋದಷ್ಟೇ ಪ್ರಶ್ನೆ ಹೊರತು ಅದು ಆಗಲ್ಲ ಅನ್ನೋ ಒಂದು ಪರಿಸ್ಥಿತಿ ಈಗ ಉಳಿದಿಲ್ಲ. ಇದು BJP ಜನರ ಮುಂದೆ ಇಡ್ತಿರ್ತಕ್ಕಂಥ ಒಂದು ಪ್ರಮುಖವಾಗಿರ್ತಕ್ಕಂಥ ಅಂಶ. ಯಾಕಂದರೆ ನಾವಿವತ್ತು ನೋಡ್ತಕ್ಕಂತಹ ಕಾಶ್ಮೀರದ ನಕಾಶೆನೇ ಬೇರೆ, ಮೂಲ ನಮ್ಮ ಹತೋಟಿಯಲ್ಲಿರ್ತಕ್ಕಂಥ ಪ್ರದೇಶನೇ ಬೇರೆ. ಪಾಕ್ ಆಕ್ರಮಿತ ಕಾಶ್ಮೀರ ಏನಾದರೂ ಭಾರತದ ವಶಕ್ಕೆ ಬಂತು ಅಂದರೆ ಬಹುಶಃ ಅದು 1971ರ ಬಾಂಗ್ಲಾ ವಿಮೋಚನೆಯ ನಂತರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಡೀಬಹುದಾಗಿರ್ತಕ್ಕಂಥ ಅತಿ ದೊಡ್ಡ ಒಂದು ಕ್ರಾಂತಿ ಅಂತ ಹೇಳ್ಬೋದು. ಅದು ಯಾವ ರೀತಿ ಆಗುತ್ತೆ, ಭಾರತ ಸರ್ಕಾರ ಆ ಕುರಿತು ಎಂತಹ ಕ್ರಮಗಳನ್ನು ತಗೋಬಹುದು, ಅದೆಲ್ಲ ಬಹುಶಃ ಮುಂದೆ ನಾವು ಮುಂದಿನ ಬೆಳವಣಿಗೆಗಳನ್ನು ನೋಡಿ ನಿರ್ಧಾರ ಮಾಡಬೇಕಾಗುತ್ತೆ. ಒಟ್ಟಿನಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಾಗಿರ್ಬೋದು, ನಮ್ಮ ರಾಷ್ಟ್ರೀಯತೆ ವಿಷಯದಲ್ಲಾಗಿರ್ಬೋದು, ಪಾಕ್ ಆಕ್ರಮಿತ ಕಾಶ್ಮೀರದ ಈ ಒಂದು ಬೆಳವಣಿಗೆ ನಿಜಕ್ಕೂ ಸ್ವಾಗತಾರ್ಹ ಅಂತಲೇ ಹೇಳಬೇಕು. ಯಾಕಂದರೆ ಕೆಲವೇ ವರ್ಷಗಳ ಹಿಂದೆ ಭಯೋತ್ಪಾದಕರು ಕಾಶ್ಮೀರವನ್ನು ಆಳ್ತಾ ಇದ್ದರು. ಈಗ ಭಾರತ ಸರ್ಕಾರ ಕಾಶ್ಮೀರವನ್ನು ಆಳ್ತಾ ಇದೆ. ಮುಂದಿನ ದಿನಗಳಲ್ಲಿ ಪಾಕ್ ಆಕ್ರಮಿತ ಕಾಶ್ಮೀರವೂ ಸೇರ್ಪಡೆಯಾಗಿ ಆ ರಾಜ್ಯ ಕೂಡ ಭಾರತದ ಇತರ ರಾಜ್ಯಗಳ ರೀತಿ ಒಂದು ಸಹಜ ಅಭಿವೃದ್ಧಿಯ ಒಂದು ಹಂತಕ್ಕೆ ಬರೋದಾದರೆ ಬಹುಶಃ ಅದಕ್ಕಿಂತ ಸ್ವಾಗತಾರ್ಹವಾಗಿರ್ತಕ್ಕಂತಹ ಕೆಲಸ ಇನ್ನೊಂದಿಲ್ಲ. ಆ ಒಂದು ಬೆಳವಣಿಗೆ ಏನಾದರೂ ಸಾಧ್ಯ ಆಯಿತು ಅಂದರೆ ನಮ್ಮ ದೇಶದ ಬಹುಭಾಗನೂ ವಿಸ್ತಾರ ಆಗುತ್ತೆ ಮತ್ತು ನಮಗೆ ಸಾಕಷ್ಟು ಹೊಸ ಹೊಸ ಸಂಪನ್ಮೂಲಗಳು, ಅವಕಾಶಗಳು ಲಭ್ಯ ಆಗ್ತಕ್ಕಂಥ ಸಾಧ್ಯತೆ ಇದೆ. ಅದಕ್ಕೆ ಬೇಕಾಗಿರತಕ್ಕಂಥ ಬೆಲೆನೂ ಬೇರೆಯೇ ಇದೆ. ಅಂತಾರಾಷ್ಟ್ರೀಯ ಮಟ್ಟದ ಸಂಘರ್ಷ ಆಗಿರ್ಬೋದು, ಸೈನಿಕ ಸಂಘರ್ಷ ಆಗಿರ್ಬೋದು, ಇಂಥ ಸಾಕಷ್ಟು ಸಂಘರ್ಷಗಳನ್ನು ಎದುರಿಸ್ಬೇಕಾಗಬಹುದು. ಆದರೆ ಕಾಶ್ಮೀರಕ್ಕೆ ಭಾರತ ಸರ್ಕಾರ ಮಾಡಿರ್ತಕ್ಕಂಥ ಇದುವರೆಗಿನ ವೆಚ್ಚ ಹೋಲಿಸಿದರೆ ಆ ವೆಚ್ಚ ನಗಣ್ಯ. ಹೀಗಾಗಿ ಇದೊಂದು ಉತ್ತಮ ಬೆಳವಣಿಗೆ ಅಂತ ಹೇಳ್ಬೋದು.